ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ನೀವು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದೀರಿ. ನಿಮಗೆ ತುಂಬ ಅಭಿನಂದನೆಗಳು. ಯಾವ ಲಿಂಗಾಯತರು ಅಂತ ಹೇಳಿದ್ರು, ಯಾವ ನಾಯಕರು ಕೂಡ ನಿಮ್ಮ ರೀತಿ ಆಲೋಚನೆ ಮಾಡಿ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಲಿಲ್ಲ. ಆದರೆ ಬಸವಾದಿ ಶರಣರ ಚಿಂತನೆಗಳನ್ನು, ಅವರ ವಚನಗಳನ್ನು, ಅವರ ಆಶಯಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿರುವಂಥ ತಾವು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರಲ್ಲ. ನಿಜಕ್ಕೂ ನಮ್ಮಂಥವರಿಗೆ ಇದು ಸಂತಸ ಸಂಗತಿಯೇ ಸರಿ. ಆದರೆ ಇದರ ಜೊತೆ ಜೊತೆಗೆ ಆ ಸಾಂಸ್ಕೃತಿಕ ನಾಯಕನ ಪರಿಚಯ ಕೂಡ ಇಡೀ ನಾಡಿನಾದ್ಯಂತ ಆಗಬೇಕಾದ್ದು ಕೂಡ, ಮಾಡಬೇಕಾದ್ದು ಕೂಡ ತಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಈ ಕಾರ್ಯಕ್ಕೆ ನಮ್ಮಂಥ ಸಾಕಷ್ಟು ಜನ ಯುವಕರ ಸಹಾಯ ಸಹಕಾರ ಇದ್ದೇ ಇರ್ತದೆ. ಇದರೊಂದಿಗೆ ಕೆಲವು ಮಾತುಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಕೇವಲ ಘೋಷಣೆ ಆದರೆ ಸಾಲದು, ಅವರ ತತ್ವ ಚಿಂತನೆಗಳು ಜನಮಾನಸಕ್ಕೆ ತಲುಪಿಸಿ ಜನಮಾನಸದಲ್ಲಿ ಬದಲಾವಣೆ ಬರಬೇಕು. ಜನಮಾನಸದಲ್ಲಿ ಬದಲಾವಣೆ ಬಂದಾಗ ಮಾತ್ರ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ. ಬೇರೆಲ್ಲೂ ಬೇಡ, ನಿಮ್ಮ ಅಧಿಕಾರಿ ವರ್ಗದಲ್ಲಿ ಜನಗಳಿದ್ದಾರಲ್ಲ, ಕನಿಷ್ಠ ಪಕ್ಷ ಅವರಿಗೂ ಅಥವಾ ಈ ರಾಜಕಾರಣಿಗಳಿಗೆ, ಆಮೇಲೆ ಸಮಾಜಕ್ಕೆ ಈ ತತ್ವಗಳನ್ನು, ಚಿಂತನೆಗಳನ್ನು ಹೇಳಲೇಬೇಕಾಗಿದೆ. ಇವತ್ತು ಅಧಿಕಾರಶಾಹಿ ವ್ಯವಸ್ಥೆ ಸಂಪೂರ್ಣ ಗಟ್ಟಿಗೊಂಡಿದೆ. ಇದು ಕೇವಲ ನೀವೇ ಮಾಡಿದ್ದೀರಿ ಅಂತ ನಾನು ಆರೋಪ ಮಾಡ್ತಾ ಇಲ್ಲ. ಅಲ್ಲಿಂದ ಇಲ್ಲಿವರೆಗೂ ಯಾರ್ಯಾರು ನಮ್ಮನ್ನು ಆಳ್ವಿಕೆ ಮಾಡ್ಕೊಂಡು ಬಂದರೋ ಅವರೆಲ್ಲರ ಬುತ್ತಿಯೇ, ಅವರ ಕೊಡುಗೆಯೇ ಈ ಅಧಿಕಾರಿ ವರ್ಗ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಅಧಿಕಾರಿ ವರ್ಗ ಜನಸಾಮಾನ್ಯರನ್ನ ನೋಯಿಸೋದು ತಟ್ಟಿ ಇರಲಿ, ಅವರ ಒಂಥರ ರೀತಿಯಲ್ಲಿ ಸುಲಿಗೆ ಮಾಡ್ತಾರೆ ಅವರು. ನೀವು ಎಲ್ಲವೂ ಕಾನೂನಾತ್ಮಕವಾಗಿ ಹೋದರೆ ನಿಮ್ಮ ಯಾವ ಕೆಲಸಗಳು ಯಾವ ಕಚೇರಿಯಲ್ಲಿ ಆಗಲಿಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಭ್ರಷ್ಟ ವ್ಯವಸ್ಥೆ ಈ ನಾಡಿನೊಳಗೆ ತುಂಬಿ ಬಿಟ್ಟಿದೆ. ಇದನ್ನು ಹೋಗಲಾಡಿಸುವುದು ಹೇಗೆ? ಎಲ್ಲ ಕಡೆ ಪರ್ಸೆಂಟೇಜ್ ಹಾವಳಿನೇ, ಇನ್ನು ಕೆಲವು ಕಡೆ ದುಡ್ಡಿನ ಹಾವಳಿ, ಮಧ್ಯವರ್ತಿಗಳ ಹಾವಳಿ. ಮಧ್ಯವರ್ತಿಗಳು ದುಡ್ಡು ಕಮಿಷನ್ ಇಲ್ಲದೆ ಸರ್ಕಾರಿ ಕಚೇರಿಗಳಲ್ಲಿ ಯಾವ ಕೆಲಸ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನಾನೇ ವಾಸ ಮಾಡ್ತಕ್ಕಂಥ ನನ್ನ ನಗರ ಪಾಲಿಕೆಗೆ ಹೋಗಿದ್ದೆ. ಅಂಥ ದೊಡ್ಡ ಏನು ಕೆಲಸ ಏನಿಲ್ಲ, ಸಾಮಾನ್ಯ ಕೆಲಸ ಅದು. ಅವರ ಕರ್ತವ್ಯವನ್ನು ನಾನೇ ಅವರ ಬಾಗಿಲಿಗೆ ಹೋಗಿ, ಅವರ ಕಚೇರಿಗೆ ಹೋಗಿ ನಾನು ಮನೆ ಟ್ಯಾಕ್ಸನ್ನು ಕಟ್ಟಲಿಕ್ಕೆ ಹೋದೆ. ಇತ್ತೀಚೆಗೆ ಮಾಡಿದಲ್ಲ ಬಿ ಖಾತೆ ಮಾಡಿಕೊಳ್ಳಂತ, ಆ ಖಾತೆಯನ್ನು ಮಾಡಿಕೊಳ್ಳಕ್ಕೆ ಹೋದಾಗ ಎಷ್ಟು ಸತಾಸ್ತಾರೆ ಜನಗಳಿಗೆ.
ಇಷ್ಟು ಸತಾಶಿಕೆ ನೋಡಿ ಆತ ಮಧ್ಯವರ್ತಿಯನ್ನಾದರೂ ಹಿಡಿಬೇಕು, ಇಲ್ಲಾಂದ್ರೆ ದುಡ್ಡಾದರೂ ಕೊಡಬೇಕು. ನಾನು ಒಬ್ಬ ಪತ್ರಕರ್ತ ಆಗಿದ್ದರಿಂದ ನನ್ನ ಹತ್ರ ದುಡ್ಡು ಇಡಲಿಕ್ಕೆ, ಇಸ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮಧ್ಯವರ್ತಿಗಳು ನನ್ನ ಹತ್ರ ಬರೋದಿಲ್ಲ. ಹೀಗಾಗಿ ಎಷ್ಟು ಕಷ್ಟ ಅಂದರೆ, 15 ದಿನಗಳವರೆಗೆ ನನ್ನ ಮನೆಯ ಟ್ಯಾಕ್ಸನ್ನು ಕಟ್ಟಲಿಕ್ಕೆ ನಾನು ಕಚೇರಿಗೆ ಹೋದರೆ 15 ದಿನಗಳ ಸಮಯ. ಅದು ಸುಮ್ಮನೆ 15 ದಿನಗಳ ಸಮಯ ತಗೊಳ್ಳಿಲ್ಲ. ಅಲ್ಲಿ ಕಾನೂನು ಪ್ರಕಾರ ಮಾತನಾಡಿದಾಗ ಮಾತ್ರ ಅದು ಸಾಧ್ಯ ಆಯಿತು. ನಮ್ಮ ಬಿಸಿಲಿನ ಹೊಡೆತಕ್ಕೆ ಉತ್ತರ ಕರ್ನಾಟಕದ ಭಾಗದ ಸರ್ಕಾರಿ ಕಚೇರಿಗಳು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನದವರೆಗೂ ಕಚೇರಿಗಳಿರ್ತವೆ, ಸರಿ. ಆದರೆ ನಮ್ಮ ನಗರ ಪಾಲಿಕೆಯಲ್ಲಿ ಬೆಳಿಗ್ಗೆ ಶುರುವಾದಂಥ ಕಚೇರಿ ರಾತ್ರಿ 8ವರೆಗೆ ಮಾಡ್ತಾರೆ ಅಂದರೆ ಅರ್ಥ ನೀವು ಅವರ ಕಾರ್ಯಕ್ಷಮತೆ ದಕ್ಷತೆಯಿಂದ ಕೂಡಿದೆ ಅಂತ ಅಲ್ಲ, ಅರ್ಥ ಅಲ್ಲ. ಅವರು ಸಂಬಳ ಮಾಡದೆ ಗಿಂಬಳ ಪಡೆದು ಆ ಕೆಲಸವನ್ನು ಮಾಡೋರು ತರಾತುರಿಯಲ್ಲಿ. ಈ ಗಿಂಬಳಕ್ಕಾಗಿ ಅವರು ತಮ್ಮ ಹೆಂಡತಿ, ಮಕ್ಕಳು, ಸುಖ ಸಮಾಜವನ್ನು ಕೂಡ ತೊರೆಯಬಲ್ಲರು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಮತ್ತೆ ಇಲ್ಲಿ ಕಚೇರಿಯಲ್ಲಿ ಅನೇಕ ಫೈಲ್ಗಳು ಕೂಡ ಮನೆಯಲ್ಲಿ ಎತ್ಕೊಂಡು ಹೋಗ್ತಂದ ಅರ್ಥ ಏನು? ತಮಗೆ ಬೇಕಾದಂಥವನ್ನ ಫೈಲ್ಗಳಿಟ್ಟು ತಮಗೆ ಬೇಕಾಗಿರೋದಂಥ ವ್ಯಕ್ತಿಗಳ ಫೈಲ್ಗಳನ್ನು ಕೂಡ ಅವರು ಎತ್ತಂಗಡಿ ಮಾಡ್ಬೋದಲ್ಲ. ಹೇಳೋರು ಕೇಳೋರು ಯಾರು ಇಲ್ವಾ ಇದಕ್ಕೆ? ಮತ್ತೊಂದು, ಈ ಭೂ ಇಲಾಖೆ ಇದೆಯಲ್ಲ, ಸರ್ವೆ ಮಾಡ್ತಕ್ಕಂಥ ಡಿಪಾರ್ಟ್ಮೆಂಟ್ಗೆ ಹೋದರೆ ಎಂಥ ರೈತರು ಗೋಳ್ರಿ ನೀವೆಲ್ಲ. ನಮ್ಮ ಬೈರೇಗೌಡರೇನೋ ಎಲ್ಲವೂ ನೀವು ಅಧಿಕೃತವಾಗಿ ಇನ್ನೆಲ್ಲ ಕಂಪ್ಯೂಟರಲ್ಲಿ ಸಿಗ್ತವೆ, ನೀವೆಲ್ಲಿ ಹೋಗೋ ಅಗತ್ಯನೇ ಇಲ್ಲ, ಈ ಕಂಪ್ಯೂಟರ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಏನಾಗಿದೆ? ಒಬ್ಬ ತನ್ನ ಹೊಲದ ಹದ್ದು ಬಸ್ತಿಗೆ ಅರ್ಜಿ ಹಾಕಿದರೆ ಕನಿಷ್ಠ ಪಕ್ಷ 3 ತಿಂಗಳು 4 ತಿಂಗಳ ಅರ್ಥ ಏನು? ವಾಟ್ನಿ ಮಾಡಬೇಕಾದ್ರೆ ಸಮಸ್ಯೆಗಳು, ರಿಜಿಸ್ಟರ್ ಮಾಡಬೇಕಾದ ಸಮಸ್ಯೆಗಳು, ರಿಜಿಸ್ಟ್ರಿ ಪುಕ್ಕಟ್ಟೆ ಆಗ್ತದಾ? ಸರ್ಕಾರಕ್ಕೆ ಬೊಕ್ಕಸಕ್ಕೆ ಏನು ತುಂಬಬೇಕು ಅದೆಲ್ಲ ತುಂಬಿರ್ತಾರೆ. ತುಂಬಿದ್ರೂ ಕೂಡ ರಿಜಿಸ್ಟ್ರಿ ಜಲ್ದಿ ಆಗೋದಿಲ್ಲ. ಯಾರು ದುಡ್ಡು ಕೊಡ್ತಾರೆ ಅವರ ಅರ್ಜಿಗಳು ಮೊಟ್ಟ ಮೊದಲು ಬರ್ತವೆ, ತತ್ಕ್ಷಣದಲ್ಲೇ ಅವು ರಿಜಿಸ್ಟ್ರಿ ಆಗ್ತವೆ. ಎಲ್ಲ ಕಚೇರಿಗಳಲ್ಲಿ ಈ ಥರ ಹಾವಳಿದ್ರೆ ಇದೆ. ಹೇಗೆ ಸರ್ಕಾರಿ ಶಾಲೆಗಳಂತೂ ಅಲ್ಲಿ ಹೇಳಿ ಹೆಸರಿಲ್ಲದೆ ಅವು ತಮ್ಮ ಚಾರ್ಮನ್ನು ಕಳೆದುಕೊಂಡು ಬಿಟ್ಟೇವೆ. ಪ್ರೈವೇಟ್ ಶಾಲೆಗೆ ಹೋಗಿ ಹಾಕ್ಬೇಕಂದ್ರೆ ಅಲ್ಲಿ ಎಂಥ ಡೊನೇಷನ್, ಸಾಮಾನ್ಯ ಜನರು ಡೊನೇಷನ್ ಕೊಡ್ಲಿಕ್ಕೆ ಆಗ್ತದ? ಬಹುಶಃ ಸಾಮಾನ್ಯ ಜನ ನೌಕರರು, SSDC, FDC ಇತ್ಯಾದಿ ಕ್ಲರ್ಕ್ಗಳು ಈ ಡೊನೇಷನ್ ಹಾವಳಿಯಿಂದ ತಮ್ಮ ಮಕ್ಕಳನ್ನ ಬಚಾವ್ ಮಾಡಬೇಕಾದ್ರೆ ಅನಿವಾರ್ಯವಾಗಿ ಲಂಚವನ್ನ ಪಡಿತಾರೆ ಅಂತ ನನಗೆ ಅನಿಸ್ತದೆ. ಯಾವ ದೇಶದಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಸರ್ಕಾರವೇ ವಹಿಸ್ತದೋ ಅಲ್ಲಿ ಆರೋಗ್ಯ ಶಿಕ್ಷಣ ವಹಿಸಿಕೊಂಡಾಗ ಸಹಜವಾಗಿ ಯಾವುದೂ ಕೂಡ ಕೊರತೆ ಬೀಳೋದಿಲ್ಲ. ಆ ಮನುಷ್ಯ ಇನ್ನೊಂದು ಕೈಗೆ ಹಾತೊರೆಯೋದಿಲ್ಲ.
ಆದರೆ ಈ ತತ್ವಗಳನ್ನು ನೀವು ನಿಜವಾಗಿ ಅಳವಡಿಸಿಕೊಳಿಸ್ಬೇಕಲ್ಲ, ಅಧಿಕಾರಿಗಳಿಗೆ ಈ ಬಗ್ಗೆ ತಿಳಿ ಹೇಳಬೇಕಲ್ಲ, ಬಸವಣ್ಣವರ ಪರಿಕಲ್ಪನೆಯನ್ನು ಅವರಿಗೆ ಬಿಚ್ಚಿ ಹೇಳಬೇಕಾಗಿಲ್ಲ. ಅವತ್ತು ಬಸವಣ್ಣವರು ಹೇಳಿದರು, ಹೊನ್ನಿನೊಳಗೊಂದೆರೆಯ ಸೀರೆಯೊಳಗೊಂದೆಳೆಯ. ಇವತ್ತು ಸಾಧ್ಯ ಇಲ್ಲ. ಅದು ವಚನ ಓದಿದ್ರೆ ಗಹಗಹಿಸಿ ನಗುವಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ, ಇದಂತೂ ಸಾಧ್ಯವೇ ಇಲ್ಲ. ಇವತ್ತು ಅನಿವಾರ್ಯವಾಗಿ ಕೆಲವು ಕಷ್ಟ ಕಾರ್ಪಣ್ಯಗಳಿಗಾಗಿ, ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ತೆಗೆದಿಡುವಂತಹ ಒಂದು ಸಂದರ್ಭ ಇದ್ದೇ ಇದೆ. ಆದರೆ ಪ್ರಾಮಾಣಿಕವಾಗಿ ತೆಗೆದಿಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜನ ವಾಮ ಮಾರ್ಗವನ್ನು ಹಿಡಿದ್ದಾರೆ. ಜನ ವಾಮ ಮಾರ್ಗವನ್ನು ಹಿಡಿಲಿಕ್ಕೆ ಕಾರಣ ಕೇವಲ ಜನರ ಮನಸ್ಥಿತಿ ಅಲ್ಲ, ಈ ಸರ್ಕಾರ ಆಡಳಿತ ಮಾಡತಕ್ಕಂಥ ವ್ಯವಸ್ಥೆ ಕೂಡ ಅದಕ್ಕೆ ಕಾರಣ ಅಂತ ನನಗೆ ತಿಳುವಳಿಕೆಯಾಗಿದೆ. ಅವತ್ತು ಪ್ರಧಾನಿಯಾಗಿರ್ತಕ್ಕಂಥ ಬಸವಣ್ಣವರಿಗೆ ಯಾರೂ ಕೂಡ ತೊಂದರೆ ಕೊಡಲಿಲ್ಲ. ಯಾಕಂದರೆ ಅಲ್ಲಿ ದುಡಿಯೋವನ್ನೇ ದೊಡ್ಡವನಾಗಿದ್ದ. ಅವ್ರು ಯಾರು ಯಾವುದೇ ತೆರಿಗೆಯಿಂದ ಅಲ್ಲಿ ರಾಜನನ್ನು ವಂಚನೆ ಮಾಡಲಿಲ್ಲ. ರಾಜ ಯಾರಿಗೆ ದಂಡಿಸಲಿಲ್ಲ, ಯಾರು ದಂಡನೆಗೆ ಒಳಗಾಗಲಿಲ್ಲ. ಇಂಥ ಸುಭಿಕ್ಷವಾದಂಥ ರಾಜ್ಯವನ್ನು ಬಸವಣ್ಣವರು ಕಟ್ಟಿ ತೋರಿಸಿದರು. ಇವತ್ತಿಗೂ ಸಹಿತ ಸಾಧ್ಯ ಇದೆ, ಅದೇನು ದೊಡ್ಡ ಮಾತಲ್ಲ. ನೀವು ಮನಸ್ಸು ಮಾಡಬೇಕಷ್ಟೇ, ಜೊತೆಗೆ ಜನರನ್ನ ಕನ್ವಿನ್ಸ್ ಮಾಡಬೇಕಷ್ಟೇ. ಯಾರಿಗೆ ಕಡಿಮೆ ಹಣದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೋ ಆ ಮನುಷ್ಯ ಲಾಲಸೆಗೆ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ. ಆತ ಲಂಚ ವಂಚನೆಗೆ ಕೈಯೊಡ್ಲಿಕ್ಕೆ ಅಥವಾ ವಾಮ ಮಾರ್ಗದಿಂದ ತನ್ನ ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೆ ಆತ ಹೋಗೋದೇ ಇಲ್ಲ. ಆದರೆ ಪರಿಸ್ಥಿತಿ ಕೂಡ ಹಣದುಬ್ಬರ ಕಾರಣಗಳಿಂದಾಗಿ ಆತ ದುಡಿತಕ್ಕಂಥ ದುಡಿಮೆ ಯಾವುದಕ್ಕೂ ಸಾಲ್ತಾ ಇಲ್ಲ. ಹಾಗಾಗಿ ಆತ ವಾಮ ಮಾರ್ಗಗಳನ್ನು ಹಿಡಿತಾ ಇದ್ದಾನೆ. ಆತನಿಗಿಂತಲೂ ಕನಿಷ್ಠ ಕೆಳವರ್ಗದ ಇದೆಯಲ್ಲ, ಅವರ ಪರಿಸ್ಥಿತಿ ತುಂಬ ಹಾರಿಬಲ್. ಅವರು ದುಡಿಮೆ ಮೂಲಕನೇ ದುಡ್ಡು ಗಳಿಸಬೇಕು. ಕೂಲಿ ಮಾಡಿಯೋ ನಾಲಿ ಮಾಡಿಯೋ ದುಡಿದು ರೈತ, ಅವರ ಹಣೆ ಬರ ಏನು? ಸಣ್ಣ ಪುಟ್ಟ ನೌಕರ ಎಲ್ಲಿಯಾದ್ರೂ ಕದಿಬಹುದು, ಲಂಚ ಗಿಂಚ ತಗೊಳ್ಬೋದು, ಮತ್ತೆ ಬೇರೆ. ರೈತ ಎಲ್ಲಿ ತಗೊಳ್ಬೇಕು ಲಂಚ? ಕೂಲಿಕಾರ ಎಲ್ಲಿ ಲಂಚ ತಗೊಳ್ಬೇಕು? ಸಾಧ್ಯನಿಲ್ಲ. ಅವರ ಪರಿಸ್ಥಿತಿ ನಿಜಕ್ಕೂ ಉಸಿರುಗಟ್ಟಿಸುವಂತಿದೆ ಈ ವ್ಯವಸ್ಥೆಯಲ್ಲಿ. ಈ ಉಸಿರುಗಟ್ಟುವ ವ್ಯವಸ್ಥೆಯಿಂದ ಅವರು ಹೊರಗಡೆ ಬರಬೇಕಾಗಿದೆ. ಬರಬೇಕಾದ್ರೆ ಈ ಅಧಿಕಾರಿ ವರ್ಗದವರಿಗೆ, ರಾಜಕಾರಣಿಗಳಿಗೆ ವಚನ ಸಾಹಿತ್ಯದ ಹರವನ್ನ, ವಚನ ಸಾಹಿತ್ಯದ ಸಾರವನ್ನ ಅವರಿಗೆ ತಲುಪಿಸಲೇಬೇಕಾಗಿದೆ. ಆಗ ಮಾತ್ರ ಕರ್ನಾಟಕ ಲಂಚ ಮುಕ್ತವಾದಂಥ, ಅಧಿಕಾರಶಾಹಿ ದಾಹ ಇಲ್ಲದಂಥ ರಾಜ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಕಡೆ ಸತ್ಯ ಸತ್ಯ ಕೇಳ್ತಾಳೆ, ಈ ಪ್ರಾಮಾಣಿಕತೆ ಎಲ್ಲರಲ್ಲಿ ಬರಬೇಕಾಗಿದೆ. ಈ ವಚನಗಳನ್ನು ಅವರಿಗೆ ತಲುಪಿಸಬೇಕಾಗಿದೆ. ಉಂಡ ಒಡೆಯರಲ್ಲಿ ಕೊಂಡ ಪ್ರಸಾದ, ಉಂಡೊಡೆಯರಲ್ಲಿ ಕೊಂಡ ಪ್ರಸಾದ ಸೂಳೆ ಎಂಜಲು, ಉಂಡ ಒಡೆಯರಲ್ಲಿ ಕೊಂಡ ಪ್ರಸಾದ ಸೂಳೆ ಎಂಜಲು, ಅಳಿಯಲ್ಲಿ ಕೊಂಡ ಪ್ರಸಾದ ಅಮೇಧ್ಯ. ಅಳಿಯನ ದುಡಿಮೆ ಮೂಲಕ ಯಾರಾದರೂ ಪ್ರಸಾದವನ್ನು ಮಾಡ್ತಾ ಇದ್ದರೆ ಅದು ಅಮೇಧ್ಯವನ್ನು ತಿಂದಂಗಂತೆ. ಮಕ್ಕಳಲ್ಲಿ ತಿಂದ ಪ್ರಸಾದ, ಮಕ್ಕಳ ದುಡಿಮೆ ಮೂಲಕ ನಾವು ಪಡೆದಂಥ ಪ್ರಸಾದ ಇದೆಯಲ್ಲ, ಅದು ಗೋಮಾಂಸ ಅಂತೆ. ತಮ್ಮನಲ್ಲಿ ಪಡೆದ ಪ್ರಸಾದ ಸಿಂಗಿ, ತುಂಬ ಭಯಂಕರವಾದ ವಿಷಯ ಅದು, ಅಂಥದ್ದನ್ನು ತಿಂದಂಗಂತೆ. ನಂಟರಲ್ಲಿ ಕೊಂಡ ಪ್ರಸಾದ ನರಮಾಂಸ. ನೆಂಟರಿಷ್ಟರಲ್ಲಿ ಅವರ ದುಡಿಮೆ ಮೂಲಕ ನಾವು ಪಡೆದಂಥ ಪ್ರಸಾದ ನರಮಾಂಸ ಅಂತೆ. ವಂದಿಸಿ ನಿಂದಿಸಿ, ವಂದಿಸಿ ನಿಂದಿಸಿ ಮಾಡ್ತಾರೆ, ಟೀಕೆ ಮಾಡ್ತಾರೆ, ಟಿಪ್ಪಣಿಗಳು ಮಾಡ್ತಾರೆ. ಕೊಂಬ ಪ್ರಸಾದ ಉರಿಲಿಂಗ ಪೆದ್ದಿಗಳ ರಸ ನಲ್ಲ ನವ್ವ ಅಂತ ಇಷ್ಟು ಸ್ಪಷ್ಟವಾಗಿ ಆ ಶರಣೆ ತಾಯಿ ಹೇಳ್ತಾಳೆ. ನೋಡಿ, ಈಗ ನಮ್ಮ ದುಡಿಮೆ ನಮ್ಮ ಬೆವರು, ನಮ್ಮ ದುಡಿಮೆ ನಮ್ಮ ಬೆವರಿನ ಮೂಲಕ ಏನು ನಮ್ಮಲ್ಲಿ ಆ ಊಟ ಮಾಡ್ತೀವಲ್ಲ, ಆ ಊಟ ಅದು ನನ್ನ ಪರಿಶ್ರಮದ ಊಟ. ಆ ಪರಿಶ್ರಮದ ಪ್ರಸಾದ ತೆಗೆದುಕೊಂಡಾಗ ಸಹಜವಾಗಿ ನನ್ನೊಳಗೆ ರಕ್ತ, ಮಾಂಸ, ಮಜ್ಜೆ ಇತ್ಯಾದಿ ಇತ್ಯಾದಿ ಆಗ್ತಾವಲ್ಲ, ಅವೆಲ್ಲವೂ ಪರಿಶುದ್ಧವಾಗಿರ್ತವೆ. ಆದರೆ ಅಪ್ರಾಮಾಣಿಕತನದಿಂದ ಯಾರಿಗೋ ಟೋಪಿ ಹಾಕಿ ಇನ್ಯಾರಿಗೋ ವಂಚನೆ ಮಾಡಿ ಮತ್ತೊಬ್ಬರಿಗೆ ನನ್ನ ಮನಸ್ಸನ್ನು ನೋಯಿಸಿ ನನ್ನ ಪ್ರಸಾದವನ್ನು ತಗೊಳ್ತೀನಲ್ಲ, ಆ ಪ್ರಸಾದ ನನ್ನದಾಗಿರೋದಿಲ್ಲ. ಸಹಜವಾಗಿಯೇ ನನ್ನಲ್ಲಿರುವ ಹರಿಯುವ ರಕ್ತ ನನ್ನದಲ್ಲ, ನನ್ನಲ್ಲಿರತಕ್ಕಂಥ ರಕ್ತ, ಮಾಂಸ, ಮಜ್ಜೆಗಳು ಕೂಡ ನನ್ನವಲ್ಲ. ಹಾಗೆಯೇ ಮುಂದುವರೆದರೆ ನನ್ನಲ್ಲಿ ಆ ಬೇರೆಯವರ ಬೆವರಿನ ಫಲ, ಬೇರೆಯವರನ್ನ ಶೋಷಣೆ ಮಾಡಿ ನಾನೇನು ಪಡಿತೀನಲ್ಲ, ಆ ಆಹಾರ ನನ್ನೊಳಗಡೆ ಹೋಗಿ ಅದು ಹೆಣ್ಣಲ್ಲಿ ರೇತಸ್ಸಾಗಿ ಗಂಡಿನಲ್ಲಿ ವೀರ್ಯಾಗಿಯೂ ಪರಿವರ್ತನೆಗೊಳ್ಳುತ್ತದೆ. ಆ ಗಂಡಿನಲ್ಲಿರ್ತಕ್ಕಂಥ ವೀರ್ಯ ರೇತಸ್ಸು ಜೊತೆಗೂಡಿ ಒಂದು ಪಿಂಡ ಹುಟ್ಟಿದ್ರೆ ಆ ಪಿಂಡ ನಂದು ಅಂತ ನಾವು ಕರಿತೀವಿ, ಅವ್ರದ್ದು ಅಂತ ನಾವು ಹೇಳ್ತೀವಿ. ಆದರೆ ಅಕ್ಷರಶಃ ಆ ಪಿಂಡ ಇನ್ಯಾರ್ದು ಆಗಿರ್ತದೆ. ಯಾಕಂದರೆ ನನ್ನೊಳಗಿರುವ ರೇತಸ್ಸು ನನ್ನದಲ್ಲ, ನಮ್ಮೊಳಗಿರುವಂಥ ವೀರ್ಯ ನನ್ನದಲ್ಲ, ಅದು ಇನ್ಯಾರ್ದೋ ಬೆವರಿನ ಫಲ ಕಿತ್ತುಕೊಂಡಾಗ ಆ ಮಗು ನಂದಾಗಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಮಕ್ಕಳು ಸಹಿತ ಅವು ನಮ್ಮ ಮಕ್ಕಳಾಗಿರುವುದಿಲ್ಲ, ನಮ್ಮ ಮೂಲಕ ಬಂದಿರ್ತವಷ್ಟೇ. ಇನ್ನೊಬ್ಬರ ಬೆವರಿನ ಫಲವನ್ನು ಕಸಿದುಕೊಂಡು ಇನ್ನೊಬ್ಬರನ್ನ ಶೋಷಣೆ ಮಾಡಿ ಅದನ್ನು ನಾನು ಪಡೆದಿರ್ತೇನೆ. ಹಾಗಾಗಿ ಅದು ನಂದಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಳ್ತೇನೆ, ನಿಮ್ಮ ಅಧಿಕಾರಿ ವರ್ಗದವರಿಗೆ, ಜೊತೆಗೆ ಆಮೇಲೆ ನಾಗರಿಕರೆಲ್ಲರಿಗೂ ಈ ಪಾಠವನ್ನು, ಈ ತತ್ವವನ್ನು, ಈ ಚಿಂತನೆಗಳನ್ನು ತಲುಪಿಸಬೇಕಾದ್ದು ತುಂಬ ಅಗತ್ಯ ಇದೆ. ಬಸವಣ್ಣವ್ರ ಬಗ್ಗೆ ನಿಮಗೆ ತುಂಬ ಕಾಳಜಿ, ಪ್ರೀತಿ. ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಆತ ಯಾರದನ್ನೂ ಪಡೆಯುವುದಿಲ್ಲ, ಇನ್ನಾರದು ತಾನು ಸ್ವೀಕರಿಸಲಾರ. ಇಂಥ ಮನಸ್ಥಿತಿ ನಮ್ಮ ರಾಜ್ಯದ ಎಲ್ಲ ಜನರಲ್ಲಿ ಬರಬೇಕಾದ್ರೆ ತಾವೊಂಚೂರು ಈ ಕೆಲಸವನ್ನು ಮಾಡಬೇಕಾಗಿದೆ. ಅಧಿಕಾರಿ ವರ್ಗದವರಿಗೆ ಅವರಲ್ಲಿ ಅಹಂಕಾರ ಇಳಿಯಬೇಕಾದ್ರೆ, ಅವರಲ್ಲಿ ವಾಮಮಾರ್ಗ ಹೋಗಬೇಕಾದ್ರೆ, ಈ ಸಮಾಜ, ಈ ರಾಷ್ಟ್ರ, ಈ ರಾಜ್ಯ ಪರಿಶುದ್ಧಗೊಳ್ಬೇಕಾದ್ರೆ, ಅಂತರಂಗ ಮತ್ತು ಬಹಿರಂಗ ಎರಡೂ ಪರಿಶುದ್ಧಗೊಳ್ಬೇಕಾದ್ರೆ, ದೇವನ ಒಲ್ಮೆಗೆ ಪಾತ್ರ ಆಗಬೇಕಾದ್ರೆ, ಇಂತಹ ವಚನ ಸಾಹಿತ್ಯವನ್ನು, ಅದರ ಅರ್ಥಗಳನ್ನು ಜನಮಾನಸಕ್ಕೆ ತಲುಪಿಸಿದಾಗ ಮಾತ್ರ ಬಸವಣ್ಣನವರು ಸಾಂಸ್ಕೃತಿಕ ನಾಯಕರಾಗಿ ವಿಜೃಂಭಿಸ್ತಾರೆ ಹೊರತಾಗಿ ಅವರು ಜನಮಾನಸಕ್ಕೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ಈ ವಿಷಯದ ಕುರಿತು ನಿಮ್ಮ ಮುಕ್ತವಾದ ಅಭಿಪ್ರಾಯವನ್ನು ನಾನು ಕೇಳಲು ಬಯಸಿದ್ದೇನೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಪ್ರತ್ಯುತ್ತರ ನೀಡಬೇಕಾಗಿ ನನ್ನ ವಿನಂತಿಗಳಿವೆ. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.